ಲಿಮಿಟ್ಸಲ್ಲಿ ಒಂದು ಕಳ್ಳತನ ಇನ್ಸಿಡೆಂಟ್ ರಿಪೋರ್ಟ್ ಆಗಿದೆ. ಬೇಸಿಕ್ಲಿ ವಿಕ್ಟಿಮ್ದು ಇನ್ಫಾರ್ಮೇಷನ್ ಪ್ರಕಾರ ಆ, ಅವರು ಯಾವುದು ಲ್ಯಾಂಡ್ ಡೀಲಿಂಗ್ ಮಾಡೋಕ್ಕೆ ಹೈದರಾಬಾದಿಂದ ಬೆಂಗಳೂರಿಗೆ ಬಂದಿದ್ದಾರೆ. ಬೆಂಗಳೂರಲ್ಲಿ cash fifty five lakhs rupees cash receive ಮಾಡಿ ಮೆಜೆಸ್ಟಿಕಲ್ಲಿ ಒಂದು ಅಂಬಾರಿ K S R T C ಅಂಬಾರಿ ಬಸ್ಸಲ್ಲಿ ಟಿಕೆಟ್ ತಗೊಂಡು ಕೂತಿದ್ದಾರೆ. ಆಮೇಲೆ ಬಸ್ ಅಲ್ಲಿಂದ ಅರೌಂಡ್ ಏಯ್ಟ್ ಥರ್ಟಿ ಬಿಟ್ಟಿದ್ದಾರೆ ಬೆಂಗಳೂರಿಂದ. ಈ ನಮ್ಮಲ್ಲಿ ಒಂದು ಪೆರೇಸಂದ್ರ ಹತ್ರ ಒಂದು ಸಾಯಿ ಡೆಲಿಕೆಸಿ ಹೋಟೆಲ್ ಇದೆ, ಅಲ್ಲಿ ಸ್ಟಾಪ್ ಆಗಿದೆ ಬಸ್. ಆಮೇಲೆ ಇವರು ಅದನ್ನು ನೆಗ್ಲಿಜೆನ್ಸ್ ಮಾಡಿ ಹೊರಗಡೆ ಬ್ಯಾಗ್ ತ ಬ್ಯಾಗ್ ತಗೊಂಡು ಹೋಗಿಲ್ಲ, ಬ್ಯಾಗ್ ಸೀಟಲ್ಲಿ ಬಿಟ್ಟು ಟಾಯ್ಲೆಟ್ ಮಾಡೋಕ್ಕೆ ಹೋಗಿದ್ದಾರೆ, ಊಟ ಮಾಡೋಕ್ಕೆ ಹೋಗಿದ್ದಾರೆ. ಆಮೇಲೆ ವಾಪಸ್ ಬಂದಾಗ ಇವರಿಗೆ ಗೊತ್ತಾಯಿತು ಕಿ ಇವರದು ಬ್ಯಾಗ್ ಗಾಯವಾಗಿದೆ. ಅವರು ತಿಳಿಸ್ತಾ ಇದ್ದಾರೆ ಕಿ around fifty five lakhs rupees ಇತ್ತು ಕ್ಯಾಶ್ ಬ್ಯಾಗಲ್ಲಿ. ಅದನ್ನು ನಾವು ಕೇಸ್ ರಿಜಿಸ್ಟರ್ ಮಾಡಿ ಪತ್ತೆ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. ಬೇಗ ಅದನ್ನು ಪತ್ತೆ ಮಾಡ್ತೀವಿ.
ಬಟ್ ಏನು ಅನುಮಾನ ಏನಿದೆಯಾ ಸರ್?
ಅನುಮಾನ ಏನಿಲ್ಲ ಅವರಿಗೆ. ಅವರು ರೆಗ್ಯುಲರ್ ಆಗಿ ಈ ಥರ ಮಾಡ್ತಾ ಇದ್ದಾರೆ ಬಿಸ್ನೆಸ್, ಈ ಥರ ಹೇಳ್ತಾ ಇದ್ದಾರೆ. ಫಸ್ಟ್ ಟೈಮ್ ಇಲ್ಲ ಅವರದು. ಬಟ್ ಯಾರ್ಯಾರ ಜೊತೆ ಏನೇನು ಡೀಲಿಂಗ್ ಆಗಿದೆ ಮತ್ತು ಯಾರ್ಯಾರು ಹಿಂದೆ ಮುಂದೆ ಬಂದಿದ್ದಾರೆ ಅದು.